ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇಂದು ಸಂತೋಷಕರ ವಿಷಯ ಏನಂದರೆ, ನಾಡು ಕಟ್ಟುತ್ತಾ ಸಮಾಜದ ಅಭಿವೃದ್ಧಿಗಾಗಿ ಅನುದಿನ ಚಿಂತಿಸುವಂಥ ಕಾರ್ಮಿಕರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote. ನಾಡನ್ನು ಕಟ್ಟುತ್ತಾ ಸಮಾಜದ ಏಳಿಗೆಗಾಗಿ, ಸಮಾಜದ ಅಭಿವೃದ್ಧಿಗಾಗಿ ಅನುದಿನ ತನ್ನ ಪ್ರಾಣವನ್ನೇ ತ್ಯಾಗ ಮಾಡತಕ್ಕಂಥ ಕಾರ್ಮಿಕನು. ಆ ಕಾರ್ಮಿಕನ ಬಗ್ಗೆ ಒಂದು ಎರಡು ನುಡಿಗಳ ಮೂಲಕ ಜನಜಾಗೃತಿ ಮಾಡೋಣ ಅನ್ನೋ ಒಂದು ಭಾವನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಒಬ್ಬ ಕಾರ್ಮಿಕನಿಗೆ ಕೂಲಿ ಕೊಡುವ ಒಬ್ಬ ಮಾಲೀಕನು ಬೆಳೆಸುವುದು ಅದು ಕಾರ್ಮಿಕ. ಒಬ್ಬ ಕಾರ್ಮಿಕ ಒಬ್ಬ ಮಾಲೀಕನು ಕೂಲಿ ಕೊಡುವಷ್ಟು ಮೆಟ್ಟಕ್ಕೆ ಬಳಸ್ತಕ್ಕಂಥವನೇ ಒಬ್ಬ ಕಾರ್ಮಿಕನನ್ನು ಮರೆತಿರೋದು ದುರಂತ. ನೋಡಿ ಸ್ನೇಹಿತರೆ, ಒಬ್ಬ ಕಾರ್ಮಿಕ ನಾಡು ಕಟ್ಟುತ್ತಾ, ಮನೆಗಳನ್ನು ಕಟ್ಟುತ್ತಾ, ನಗರಗಳು ಅಭಿವೃದ್ಧಿ ಮಾಡುತ್ತಾ, ಸ್ವಚ್ಛತೆ ಮಾಡುತ್ತಾ, ಇನ್ನು ಹಲವಾರು ರೀತಿಯ ಕಾಯಕಗಳನ್ನು ಮಾಡುತ್ತಾ ತನ್ನ ಅಂತಿಮ ಯಾತ್ರೆಯ ನಿಧನ ನಂತರ ತನ್ನ ಅಂತಿಮ ಯಾತ್ರೆಗೆ ಏನನ್ನೂ ಕೂಡಿಕರಿಸದೆ, ಏನನ್ನೂ ದುಡ್ಡನ್ನು ಸಂಪಾದಿಸದೆ ಈ ದೇಶದ ಅಭಿವೃದ್ಧಿಗಾಗಿ ತನ್ನ ಪ್ರಾಣ ನೀಡತಕ್ಕಂಥ ಕಾರ್ಮಿಕನು. ನೋಡಿ ಸ್ನೇಹಿತರೆ, ಕಾರ್ಮಿಕನು ಎಲ್ಲ ರಂಗದಲ್ಲಿ ಕಾರ್ಮಿಕ ಕೆಲಸ ಮಾಡುತ್ತಾನೆ. ಎಲ್ಲ ರಂಗದಲ್ಲಿ ಕೆಲಸ ಮಾಡಿ ಕಾರ್ಮಿಕನು ಒಬ್ಬ ಮಾಲೀಕನನ್ನು ಸಾವಿರಾರು ಕೋಟಿಗಳ ಒಡೆಯನನ್ನು ಮಾಡತಕ್ಕಂಥ ಕಾರ್ಮಿಕನು. ಆದರೆ ಕಾರ್ಮಿಕ ಒಂದಪ್ಪತ್ತು ಕೂಳಿಲ್ಲದೆ ಈ ದೇಶದಲ್ಲಿ ಎಷ್ಟೋ ಬಡವನಾಗೇ ಮರಣ ಹೊಂದುವನು, ಅದು ಕೂಲಿ ಕಾರ್ಮಿಕ. ಒಬ್ಬ ಕಾರ್ಮಿಕ, ಕಾರ್ಮಿಕನ ಬಗ್ಗೆ, ಕಾರ್ಮಿಕರ ಮಕ್ಕಳ ಬಗ್ಗೆ, ಕಾರ್ಮಿಕರ ಜನಗಳ ಬಗ್ಗೆ ಏನು ದುಡಿದಂಥ ಕೂಲಿ ವ್ಯಕ್ತಿಗಳಿಗೆ ಸಂಬಳ ಕೊಡುವ ಮಾಲೀಕನಿಗೆ ನಾನು ಹೇಳುವುದಿಷ್ಟೇ, ನೀನೊಂದು ದಿನ ಮರಣ ಹೊಂದುತ್ತೀಯ, ಆ ಕೂಲಿ ಮಾಡ್ತಕ್ಕಂಥ ಕಾರ್ಮಿಕನೂ ಒಂದು ದಿನ ಮರಣ ಹೊಂದುತ್ತಾನೆ. ಇಲ್ಲಿ ಗಳಿಸಿರುವ ಆಸ್ತಿ ಅಂತಸ್ತುಗಳನ್ನು ನಾವೇನೂ ಹಿಂದೆ ಒಯ್ಯುವುದಿಲ್ಲ. ಇರೋ ದಿನದಷ್ಟು ಕೂಲಿ ಕಾರ್ಮಿಕರನ್ನು ಸ್ವಲ್ಪ ಆರೋಗ್ಯದ ಕಡೆ ನಮ್ಮ ಏನಾದರೂ ಸಹಾಯ ಸಹಕಾರ ಮಾಡೋದರ ಮೂಲಕ ನಮ್ಮ ಆರೋಗ್ಯವನ್ನು, ನಮ್ಮ ಕುಟುಂಬದ ಶಾಂತಿ ನೆಮ್ಮದಿಯನ್ನು ಆ ದೇವರು ಸಂಕಲ್ಪಿಸುತ್ತಾನೆ ಎಂಬ ಭಾವನೆಯಿಂದ ಇಂದು ಪ್ರತಿಯೊಬ್ಬ ಕೂಲಿ ಕಾರ್ಮಿಕನನ್ನು ದುಡಿಸುವ ಮಾಲೀಕನಿಗೆ ಹೇಳುವುದಿಷ್ಟೇ, ನೀವಾಗಲಿ ನಾವಾಗಲಿ ಈ ಭೂಮಿ ಮೇಲೆ ಶಾಶ್ವತವಾಗಿ ಉಳಿಯುವರಲ್ಲ, ನಾವೆಲ್ಲರೂ ಮರಣ ಹೊಂದುವವರೇ. ಸ್ವಲ್ಪ ಕೂಲಿ ದುಡಿಯುವ ಕೂಲಿ ಕಾರ್ಮಿಕನ ಬಗ್ಗೆ, ಕಾರ್ಮಿಕರ ಬಗ್ಗೆ, ಅವರ ಮಕ್ಕಳ ಭವಿಷ್ಯತ್ತಿನ ಬಗ್ಗೆ, ಅವರ ಜೀವನದ ಆಧಾರದ ಬಗ್ಗೆ ತಾವೆಲ್ಲ ಏನು ದುಡಿಸಿಕೊಳ್ಳುವ ಮಾಲೀಕರೇ, ನಿಮ್ಮ ಕೈಲಾದಷ್ಟು ಸಹಾಯ ಸಹಕಾರ ಮಾಡಿ ಆ ಕುಟುಂಬಗಳಿಗೆ ನೆಮ್ಮದಿಯ ಬದುಕನ್ನು ಕಟ್ಟಿಕೊಡಿ ಅನ್ನೋ ಒಂದು ಭಾವನೆಯಿಂದ ನಾನು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರದ ಮೂಲಕ ಸಮಸ್ತ ನಾಡಿನ ಜನಗಳಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ, ಕೈ ಮುಗಿದು ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಅವರ ಬಾಳು ಉಜ್ವಲವಾಗಲಿ, ಅವರ ಕುಟುಂಬ ಬೆಳಕಾಗಲಿ, ಅವರ ಮಕ್ಕಳ ಆರ್ಥಿಕ ಸ್ಥಿತಿಗತಿ ಅಭಿವೃದ್ಧಿಯಾಗಲಿ ಎಂದು ನಾನು ಅನುದಿನ ನಾನು ನಂಬಿರುವ ಬುದ್ಧ, ಬಸವ, ಅಂಬೇಡ್ಕರ್, ತಾಯಿ ಮದರ್ ತೆರೇಸಾ, ಇನ್ನು ಅನೇಕ ಮಹಾನ್ ಪುರುಷರ ಆಶೀರ್ವಾದದ ಮೂಲಕ ತಮ್ಮೆಲ್ಲರಿಗೂ ಶುಭ ಕೋರುತ್ತಾ ಪ್ರಾರ್ಥನೆ ಮಾಡುತ್ತಾ ನಾನು ಅನುದಿನ ಚಿಂತಿಸುತ್ತೇನೆ. ಸಮಸ್ತ ನಾಡಿನ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.